ಭಾರತ ಆರ್ಭಟಕ್ಕೆ ಪಾಕಿಸ್ತಾನ ಧೂಳಿಪಟ. ಟೀಮ್ ಇಂಡಿಯಾ ತಂಡ ಪಾಕಿಸ್ತಾನ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದೆ. ನನಗಂತೂ ಸಖತ್ ಖುಷಿ ಆಯಿತು ಗುರು. ಪಾಕಿಸ್ತಾನ ತಂಡವನ್ನು ಹೊಡೆದ್ರು ಹೊಡೆದ್ರು ಹೊಡೆದ್ರು, ನಾಯಿಗೆ ಹೊಡೆದಂಗೆ ಹೊಡೆದ್ರು. ಮೊದಲು ಟೀಮ್ ಇಂಡಿಯಾ ಬೌಲಿಂಗ್ ಮಾಡ್ತಾರೆ. ಕುಲ್ದೀಪ್ ಯಾದವ್ ಸಖತ್ತಾಗೆ ಬೌಲಿಂಗ್ ಮಾಡಿದ್ರು ಗುರು, ನಮ್ಮೆಲ್ಲರ ಮನಸ್ಸನ್ನು ಗೆದ್ರು. ದುಬೈನಲ್ಲಿ ಟೀಮ್ ಇಂಡಿಯಾ ತಂಡ ಆರ್ಭಟ ಮಾಡಿದೆ. ಟೀಮ್ ಇಂಡಿಯಾ ಪಾಕಿಸ್ತಾನ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದೆ. ಮೊದಲು ಪಾಕಿಸ್ತಾನ ಬ್ಯಾಟಿಂಗ್ ಆಡ್ತಾರೆ, 127 ರನ್ಸ್ನ ಹೊಡಿತಾರೆ, 9 ವಿಕೆಟ್ನ ಕಳ್ಕೊತಾರೆ. ಟೀಮ್ ಇಂಡಿಯಾ ತಂಡ 15 ಓವರ್ಗೆ ಹೊಡೆದು ಬಿಸಾಕ್ತಾರೆ. ಟೀಮ್ ಇಂಡಿಯಾ ತಂಡದಲ್ಲಿ ಚೆನ್ನಾಗಿ ಬೌಲಿಂಗ್ ಮಾಡಿದ್ದು ಕುಲ್ದೀಪ್ ಯಾದವ್ 3 ವಿಕೆಟು, ಅಕ್ಷರ್ ಪಟೇಲ್ 2 ವಿಕೆಟು, ಬೂಮ್ ಬೂಮ್ ಬೂಮ್ರಾ 2 ವಿಕೆಟು. ಉತ್ತರವಾಗಿ ಸೂರ್ಯಕುಮಾರ್ ಯಾದವ್ ತಂಡ ಸಖತ್ತಾಗಿ ಆಡ್ತಾರೆ. ನಾಯಕ ಸೂರ್ಯಕುಮಾರ್ ಯಾದವ್ 37 ಬಾಲ್ಗೆ 47 ಹೊಡಿತಾರೆ. ಅಭಿಷೇಕ್ ಶರ್ಮಾ 31, ತಿಲಕ್ ವರ್ಮಾ 31. ಟೀಮ್ ಇಂಡಿಯಾ ತಂಡ ಗೆದ್ದಿದೆ. ಸೆಕ್ಸಿ ಅಂತಲೇ ಹೇಳ್ಬೋದು. 7 ವಿಕೆಟ್ಗಳಿಂದ ಗೆದ್ದಿದ್ದಾರೆ. ಪಾಕಿಸ್ತಾನ ತಂಡವನ್ನು ಧೂಳಿಪಟ ಮಾಡಿದ್ರು. ಪಾಕಿಸ್ತಾನ ತಂಡ ಅಷ್ಟೇನು ಹೊಡಿತಿರ್ಲಿಲ್ಲ, ಆದರೆ ಶಹೀನ್ ಶಾ ಅಫ್ರೀದಿ ಅವರು ಕೊನೆ ಕೊನೆಯಲ್ಲಿ ಬಂದು 33 ರನ್ ಹೊಡಿತಾರೆ. ಬೌಲರು ಅವರು ವಿಕೆಟ್ ಒಂಚೂರು ಬೇಗ ತೆಗೆದಿದ್ರೆ ಟೀಮ್ ಇಂಡಿಯಾ ತಂಡ ಇನ್ನೂ ಕೂಡ ಚೆನ್ನಾಗಿ ವಿನ್ ಆಗ್ಬೋದಾಗಿತ್ತು. Man of the match Kuldeep Yadav, ಬ್ಯಾಟಿಂಗಲ್ಲಿ ಸೂರ್ಯಕುಮಾರ್ ಯಾದವ್ ಮಿಂಚ್ತಾರೆ. ಟೀಮ್ ಇಂಡಿಯಾ ತಂಡ ಗೆದ್ದು ವಿಶ್ವ ದಾಖಲೆ ಬರೆದಿದೆ. ಏಷ್ಯಾ ಕಪ್ನಲ್ಲಿ ಟೀಮ್ ಇಂಡಿಯಾ ತಂಡ ಬಲಿಷ್ಠ ತಂಡ ಅಂತ ಪ್ರೂವ್ ಆಗಿದೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಟೀಮ್ ಇಂಡಿಯಾ ಅಭಿಮಾನಿ ಆದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.